ಹಿರಿಯ ನಟರಾದಂಥ ನರಸಿಂಹರಾಜು ಅವರ ಮಗಳು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಹೌದು, ಹಾಗಾದ್ರೆ ಇವ್ರಿಗೆ ಏನಾಯಿತು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ನಟ ನರಸಿಂಹರಾಜು ಯಾರಿಗೆ ತನಗೆ ಗೊತ್ತಿಲ್ಲ ಹೇಳಿ? ಹೌದು, ರಾಜ್ಕುಮಾರ್ ಕಾಲದಿಂದಲೂ ಕೂಡ ಸೂಪರ್ ಆಗಿ ಅಭಿನಯಿಸಿಕೊಂಡು ಬಂದಂಥ ಅತ್ಯದ್ಭುತವಾದ ಕಲಾವಿದ ನಟ ನರಸಿಂಹರಾಜು. ನರಸಿಂಹರಾಜು ಅವರು ನಮ್ಮನ್ನೆಲ್ಲ ಬಿಟ್ಟು ಆಗಲಿ ಹಿಂದೆ ನಲವತ್ತು ವರ್ಷಗಳೇ ಕಳೆದಿವೆ. ಆದರೆ ಇವತ್ತಿಗೂ ಕೂಡ ಅವರು ಮಾಡೋ ಸಿನಿಮಾಗಳು ಜೀವಂತವಾಗಿದೆ ಅಂತ ಹೇಳ್ಬೋದು. ಇನ್ನು ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅದರಲ್ಲಿ ಒಬ್ಬರು ಹೆಣ್ಣುಮಗಳು ದೊಡ್ಡವರಾದಂಥವರು ಧರ್ಮಾವತಿಯವರು. ಧರ್ಮಾವತಿಯವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಸುಮಾರು ಇವರಿಗೆ ಎಪ್ಪತ್ತಾರು ವರ್ಷ ವಯಸ್ಸಾಗಿತ್ತು ಕೂಡ. ವಯಸ್ಸಾದ ಕಾರಣದಿಂದ ಒಂದು ಕಡೆ ಬಳಲ್ತಿದ್ರೆ ಮತ್ತೊಂದು ಕಡೆ ತೀವ್ರವಾದ ಹೃದಯಾಘಾತವಾಗಿದೆ. ಎರಡು ದಿನಗಳ ಹಿಂದೆ ಆಸ್ಪತ್ರೆಗೆ ಸೇರಿಸುತ್ತಾದರೂ ಸದ್ಯ ಮಧ್ಯರಾತ್ರಿ ಒಂದು ಮೂವತ್ತರ ಸುಮಾರಿನಲ್ಲಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಅವರ ಮಗ ಮತ್ತು ಮಗಳು ಇಬ್ಬರು ಕೂಡ ತಮ್ಮ ಟ್ವಿಟರ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ. ಇನ್ನು ನರಸಿಂಹರಾಜು ಅವರಿಗೆ ಮತ್ತೊಬ್ಬರು ಮಗಳಿದ್ದಾರೆ, ಅವಳೇ ಸುಧಾ ನರಸಿಂಹಮೂರ್ತಿ ಅವರು. ಇವ್ರನ್ನ ನೀವು ಗಟ್ಟಿಮೇಳ ಸೀರಿಯಲ್ನಲ್ಲಿ ನೋಡಿರ್ತೀರ. ಅಮೂಲ್ಯ ಅವರ ತಾಯಿಯಾಗಿರ್ತಾರೆ. ಹಾಗೆಲ್ಲ ನಾಲ್ಕು ಜನ ಹೆಣ್ಣು ಮಕ್ಕಳ ತಾಯಿ ಕೂಡ ಸುಧಾ ನರಸಿಂಹರಾಜು ಅವರು ಅಭಿನಯಿಸಿದ್ದಾರೆ. ಇವರು ಎರಡನೇ ಹೆಣ್ಣು ಮಗಳಾಗಿದ್ದಾರೆ. ಮೊದಲನೇ ಹೆಣ್ಣು ಮಗಳಾದಂಥ ಧರ್ಮಾವತಿ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ ಸಿಗಲಿ ನಾವು ಕೂಡ ಬಯಸಲಿ. ವಿಡಿಯೋ ಮುಗಿಸೋಣ.